ಕೊನೆಯ ಒಂದು ಕಾಲ್ ಸಹ ನನಗೆ ಮಾಡಿದರು ಅವರು. ನನ್ನ ತಮ್ಮನ ಮೊಬೈಲಿಂದ ನಾನು ಜಸ್ಟ್ ಆಟ ಆಡಿ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ನನಗೆ ಕಾಲ್ ಮಾಡಿ, ಬೇಗ ಬನ್ನಿ ಈಗ ಪ್ರೈಸ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ ಅಂತೇಳಿ. ಅದಾದ ನಂತರ ಐದೇ ನಿಮಿಷದಲ್ಲಿ ಅವರು ಡೆತ್ ಆದರು, ಹಾರ್ಟ್ ಅಟ್ಯಾಕಿಂದ ಅವರು ಡೆತ್ ಆದರು.
ಕ್ರಿಕೆಟ್ ಆಡ್ತೀವಿ, ಇಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅದು ಸೆಕೆಂಡ್ರಿ. ಬಟ್ ಇಲ್ಲಿ ನಾವೆಲ್ಲ ಒಟ್ಟಾಗಿದ್ದೀವಿ, ಒಂದು ತುಂಬ ಮೂವತ್ತು ವರ್ಷದಿಂದ ಒಟ್ಟಾಗಿದ್ದೀವಿ. ಈ ಪ್ರೀತಿ ನನಗೆ ಬೇಕು. ಆ ಲಾಸ್ಟ್ ಮೂಮೆಂಟ್ ಅವ್ರು ನಮ್ಮವ್ರ ಜೊತೆ ಕಳೆದ್ರು. ಇವ್ರು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಯಂಕಾಲ ಅಲ್ಲೇ ಇದ್ದರು, ಆಟ ಆಡ್ತಾಯಿದ್ರು, ಊಟ ಅರೇಂಜ್ ಮಾಡಿದರು, ಅದು ಎಲ್ಲ ಮಧ್ಯಾಹ್ನ ಏನು ಬೇಕು ಎಲ್ಲರೂ ನೋಡ್ಕೊಂಡು ಅವರೇ ಸುತ್ತಾಡ್ತಿದ್ರು ಅಲ್ಲಿ. ಆ ಟೂರ್ನಮೆಂಟ್ ಅವ್ರ ಟೀಮ್ ವಿನ್ ಆಗಿಬಿಟ್ಟು ನೋ ಪ್ರಶಸ್ತಿ ನಾವು ಪಡೆಯೋದ್ರಲ್ಲಿ ಇದು ಆಯಿತು.
ಪಡೆಯುವ ಹೊತ್ತರಲ್ಲಿ
ಐದೇ ಮಿನಿಟ್ ಹತ್ತು ಮಿನಿಟಲ್ಲಿ ಈ ಶಾಕಿಂಗ್ news ಬಂತು ನಮಗೆಲ್ಲ.
ಐದು ಐದು ನಿಮಿಷದಲ್ಲಿ.
ಎಲ್ಲ ಒಟ್ಟು.
ಶರಣರ ಮರಣವನ್ನು ಇದರಲ್ಲಿ ನೋಡು, ಜನಸಾಗರದಲ್ಲಿ ನೋಡು ಅಂತೇಳಿ. ಅದ್ಭುತ ಪರಿಸರ ಪ್ರೇಮಿ. ನನಗೆ ಚಂದ್ರಣ್ಣ ಕಾಲ್ ಮಾಡಿದರು, ನಾನು ಕೂಡ ಇವರೊಟ್ಟಿಗೆ ಆಡ್ತಿದ್ದವ ಚಿಕ್ಕದಿರುವಾಗ. ಅವರ ಅಣ್ಣ ಇದ್ದರು ರತ್ ರತ್ನಾಕರ್ ಅಂತೇಳಿ. ಜನ ಹೇಳ್ತಾ ಇದ್ರು ಅಲ್ಲಿ, ರತ್ನಾಕರಣ್ಣ ಹೋಗುವಾಗ ನಮ್ಮ ಹೊಸಂಗಡಿ ಅರ್ಧ ಹೋಯಿತು, ಹರಿಪ್ರಸಾದ್ ಹೋದಾಗ ಹೊಸಂಗಡಿಯೇ ಹೋಯಿತು ಅಂತ. ಈ ರೀತಿ ಜನ ಪ್ರೀತಿ ಮಾಡಿದ್ದಾರೆ. ಅವರ ತಾಯಿ ಕೂಡ ಹಾಗೆ.
ರೋಡು ನೀವು ಬರುವಾಗ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ಗಿಡ ನಡೆಸಿದ್ದಾನೆ, ಹಣ್ಣಿನ ಗಿಡ ಎಲ್ಲ ಸಹ ಹಣ್ಣಿನ ಗಿಡ. ಅದು ಹೋದ ವರ್ಷ ಸಹ ನಡೆಸಿದ್ದಾನೆ, ಈ ವರ್ಷ ದೊಡ್ಡ ದೊಡ್ಡದಾಗಿದೆ ಈಗ. ಇದೆಲ್ಲ ಅವನ ಒಂದು ಚಿಂತನೆ. ಹಾಗೆ ನೀರಿಂಗಿಸುವ ಇದರ ಇದರಲ್ಲಿ ಕೂಡ ಹಾಗೆ.
Belthangady ತಾಲೂಕಿನ ಹೊಸಂಗಡಿಯಲ್ಲಿ ಹಲವು ಹೊಸತುಗಳಿಗೆ ಕಾರಣವಾದಂಥ ನಾಯಕ, ಬಹಳಷ್ಟು ಶ್ರಮಜೀವಿ ಮತ್ತು ಸಮಾಜ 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 ಅಂತ ಸಮಾಜಕ್ಕೋಸ್ಕರ ಪ್ರತಿನಿತ್ಯವೂ ಕೂಡ ದುಡಿತಾ ಇದ್ದ, ಆ ಸಮಾಜಕ್ಕೋಸ್ಕರವೇ ಪ್ರತಿನಿತ್ಯ ತುಡಿತಾ ಇದ್ದಂತಹ ಒಂದು ಜೀವ ಹರಿಪ್ರಸಾದ್ ಅವರು. ಹರಿಪ್ರಸಾದ್ ಅವರು ಐವತ್ತ ಒಂದು ವರ್ಷ ಅವರಿಗೆ. ಹಲವಾರು ರೀತಿಯ ಅತ್ಯುತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಒಂದು ಗಿಡ ನೆಡುವಂತಹದ್ದು, ಇಡೀ ಊರಲ್ಲಿ ಗಿಡ ನೆಡುವಂಥದ್ದು, ಸ್ವಚ್ಛತೆಗೆ ಅವರು ಕೊಟ್ಟಂತಹ ಒಂದು ಮಾ ಒಂದು ಮಹತ್ವ. ಯಾಕೆಂತಂದರೆ ಬಹಳ ಅದ್ಭುತವಾದಂತಹ ಒಂದು ವ್ಯಕ್ತಿತ್ವ. ಪ್ರತಿ ಹಂತದಲ್ಲಿಯೂ ಕೂಡ ಸೋಷಿಯಲ್ ಸರ್ವಿಸ್ ಅನ್ನುವಂಥದ್ದನ್ನು ಬಹಳಷ್ಟು ನೆಚ್ಚಿಕೊಂಡಿದ್ದಂಥ ವ್ಯಕ್ತಿ. ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ನಾವೀಗ ಅವರ ಮನೆಯ ಮುಂಭಾಗದಲ್ಲಿದ್ದೇವೆ. ಅವರ ಅಂತಿಮ ದರ್ಶನ ಆಗಿ ಅಂತ್ಯಕ್ರಿಯೆ ಕೂಡ ಈಗ ನಡೆದಿದೆ. ಒಂದು ಬಹಳ ದೊಡ್ಡ ವಿಚಾರ ಏನು ಅಂತಂದರೆ, ಅವರು ಸ್ನೇಹಿತರನ್ನು ಒಟ್ಟುಗೂಡಿಸೋದ್ರಲ್ಲಿ ಒಂದು ಚತುರ ಅಂತ ಹೇಳ್ಬೋದು. ನಿನ್ನೆ ಅಂದರೆ ಡೆತ್ ಆದ್ದು ಜನವರಿ ಹನ್ನೆರಡು, ವಿಶ್ವ ಯುವ ದಿನದಂದು ಅವರು ಮರಣವನ್ನಪ್ಪಿದ್ದಾರೆ. ಅವತ್ತು ಎಲ್ಲ ಯುವಕರನ್ನು, ಅಂದರೆ ಅವರ ಕಾಲದ ಯುವಕರನ್ನು ಒಟ್ಟುಗೂಡಿಸಬೇಕು, ಲೆಜೆಂಡ್ಸ್ ಕ್ರಿಕೆಟ್ ಏನು ನಾವು ನೋಡ್ತೀವಿ ಆ ರೀತಿಯಾಗಿ ಒಂದು ಲೆಜೆಂಡ್ಸ್ ಕ್ರಿಕೆಟನ್ನು ಆಡಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಹೊಸಂಗಡಿಯಲ್ಲಿ ಎಲ್ಲರನ್ನು ಒಟ್ಟುಗೂಡಿಸಿ ಲೆಜೆಂಡ್ಸ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಡಿದರು. ಟೂರ್ನಮೆಂಟನ್ನು ಆಡಿದ್ದು ಮಾತ್ರವಲ್ಲ, ಅವರು ಆಡಿದರು, ಅವರು ಸಾಥ್ ನೀಡಿದರು. ಅದರ ಜೊತೆಗೆ ರಾತ್ರಿಗೊಂದು ಊಟಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದರು. ರಾತ್ರಿಯ ಊಟಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಕೋಳಿ ಎಲ್ಲ ತಂದಾಗಿತ್ತು ಅನ್ನುವಂಥ ಎಲ್ಲ ಮಾಹಿತಿಗಳಿದ್ದಾವೆ. ಇಲ್ಲಿ ಅವರ ಸ್ನೇಹಿತರನ್ನು ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳಷ್ಟು ಜನ ಒಂದು ದುಃಖದಲ್ಲಿದ್ದಾರೆ, ಎಲ್ಲರೂ ಜೊತೆಗಿದ್ದಾರೆ. ಮತ್ತು ನಿನ್ನೆಯ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಆಡಿದವರು ತುಂಬ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಏನು ಹೇಳ್ತಾರೆ ಕೇಳಬೇಕು. ಯಾಕಂತಂದರೆ ಅವರೊಬ್ಬ ಸಮಾಜಕ್ಕೋಸ್ಕರ ಸಂಪೂರ್ಣವಾಗಿ ದುಡಿತಾ ಇದ್ದಂತಹ ವ್ಯಕ್ತಿ. ಅವರು ಏನು ಹೇಳ್ತಾರೆ, ಅವರ ಬಗ್ಗೆ ಇವರೆಲ್ಲ ಏನು ಹೇಳ್ತಾರೆ ಕೇಳುವ. ಏನು ನಿಮ್ಮ ಹೆಸರು?
ನನ್ನ ಹೆಸರು ಸುಶಾಂತ್ ಅಂತೇಳಿ.
ಹ್ಞೂ
ನಾನು ಅವರು ಒಂದು ಸಾಧಾರಣ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನನ್ನ ಆತ್ಮೀಯ ಗೆಳೆಯವರು. ನಾವು ಮೊದಲಿಂದಲೂ ಫ್ರೆಂಡ್ಸ್ ಕ್ಲಬ್ ಅಂತ ಸಂಸ್ಥೆಯ ವತಿಯಿಂದ ನಾವು ಕ್ರಿಕೆಟನ್ನು ಆಡ್ತಾ ಇದ್ದೆವು. ಅವರಿಗೊಂದು ಆಸೆ ಇತ್ತು, ನಾವು ಮೊದಲಿಂದ ಒಂದು ನಲವತ್ತು ಮೂವತ್ತೈದು ವರ್ಷದ ಹಿಂದೆ ಆಡ್ತಾ ಇದ್ದಂಥ ನಾವು ಯುವಕರನ್ನೆಲ್ಲ ಒಟ್ಟು ಸೇರಿಸಿ ನಮ್ಮ ಫ್ರೆಂಡ್ಸ್ ಟೀಮ್ ಅತ್ಯಂತ ಒಂದು ಒಳ್ಳೆ ಟೀಮ್ ಇತ್ತು, ಫ್ರೆಂಡ್ಸ್ ಟೀಮ್ ಅಂತೇಳಿ, ಫ್ರೆಂಡ್ಸ್ ಹೊಸಂಗಡಿ ಅಂತೇಳಿ. ಆ ಟೀಮಲ್ಲಿ ಆಡಿದವರನ್ನೆಲ್ಲ ಒಟ್ಟುಗೂಡಿಸಿ ನಾವೊಂದು ಇಲ್ಲಿ ಕ್ರಿಕೆಟ್ ಪಂದ್ಯಾಟವನ್ನು ಮಾಡಬೇಕಂತೇಳಿ ಅವರಿಗೆ ಅವರೊಂದು ತುಂಬ ಕನಸಿತ್ತು. ಎಲ್ಲರನ್ನು ಒಟ್ಟು ಮಾಡಬೇಕು, ಎಲ್ಲ ಗೆಳೆಯರನ್ನು ಒಟ್ಟು ಮಾಡಬೇಕು, ಒಟ್ಟು ಮಾಡಿ ನಾವೆಲ್ಲರೂ ಆಡಬೇಕಂತ ಕನಸಿತ್ತು. ಆ ಕನಸಿಗೋಸ್ಕರ ಅವರು ನಿನ್ನೆಯ ದಿನ ಎಲ್ಲರನ್ನು ಬ್ಯಾಂಗ್ಳೂರಿಂದ ಆಗಿರ್ಬೋದು, ಉಡುಪಿಯಿಂದ, ಕಾರ್ಕಳದಿಂದ, ಎಲ್ಲೆಲ್ಲೂ ನಮ್ಮ ಹಿಂದೆ ಆಟ ಆಡ್ತಾಯಿದ್ರು ಅವರು ಎಲ್ಲರನ್ನು ಒಟ್ಟುಗೂಡಿಸಿ ನಿನ್ನೆ ದಿನ ನಾವೊಂದು ಕ್ರಿಕೆಟ್ ಮ್ಯಾಚನ್ನು ನಾವು ಇಟ್ಕೊಂಡಿದ್ದೆವು ಇಲ್ಲಿ ಗ್ರೌಂಡಲ್ಲಿ. ಕ್ರಿಕೆಟ್ ಮ್ಯಾಚ್ ಮತ್ತು ಹಗ್ಗ ಜಗ್ಗಾಟ ಎರಡೂ ಕಾರ್ಯಕ್ರಮಗಳನ್ನು ನಿನ್ನೆ ಇಟ್ಕೊಂಡು ಸುಸೂತ್ರವಾಗಿ ಭಾರಿ ಚಂದವಾಗಿ ನಮ್ಮದು ಕಾರ್ಯಕ್ರಮ ನಡೆಯಿತು. ಬೆಳಿಗ್ಗೆಯಿಂದ ನಾವು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದಂಥ ಕಾರ್ಯಕ್ರಮ ಸಂಜೆ ಐದರ ತನಕ ಆ ಕ್ರಿಕೆಟ್ ಪಂದ್ಯಾಟ, ಹಗ್ಗ ಜಗ್ಗಾಟ ನಡೆಯಿತು. ಕೊನೆಯವರೆಗೂ ಹರಿಪ್ರಸಾದ್ ನಮ್ಮೊಟ್ಟಿಗಿದ್ದರು. ಕೊನೆ ಕೊನೆಯ ಒಂದು ಕಾಲ್ ಸಹ ನನಗೆ ಮಾಡಿದರು ಅವರು. ನನ್ನ ತಮ್ಮನ ಮೊಬೈಲಿಂದ ನಾನು ಜಸ್ಟ್ ಆಟ ಆಡಿ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ನನಗೆ ಕಾಲ್ ಮಾಡಿ, ಬೇಗ ಬನ್ನಿ ಈಗ ಪ್ರೈಸ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ ಅಂತೇಳಿ. ಅದಾದ ಒಂದು ಐದೇ ನಿಮಿಷದಲ್ಲಿ ಅವರು ಡೆತ್ ಆದರು. ಹಾರ್ಟ್ ಅಟ್ಯಾಕಿಂದ ಅವರು ಡೆತ್ ಆದರು. ನಮಗೆ ತುಂಬಲಾರದ ನಷ್ಟ. ಯಾಕೆಂತ ಹೇಳಿದರೆ ನಮ್ಮ ಈ ಒಂದು ವಠಾರದಲ್ಲಿ ನಮ್ಮ ಫ್ರೆಂಡ್ಸ್ ಕ್ಲಬ್ ಎಲ್ಲ ಯುವಕರಿಗೆ ತುಂಬ ಆತ್ಮೀಯ ಒಂದು ಹೆಲ್ಪ್ ಮಾಡಿದಂಥ ಒಬ್ಬ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ತುಂಬ ತುಂಬಲಾರದ ನಷ್ಟ ನಮಗೆ ಆಗಿದೆ, ಎಲ್ಲರಿಗೆ, ನಮ್ಮೆಲ್ಲ ಸ್ನೇಹಿತರಿಗೆ ಸಹ ತುಂಬಲಾರದ ನಷ್ಟ ಆಗಿದೆ.
ಅವರು ನಿನ್ನೆ ಆಡಿದ್ರ?
ಅವರು ಸಹ ನಿನ್ನೆ ನಮ್ಮೊಟ್ಟಿಗೆ ಆಡಿದರು ಆಡಿದರು ಅವರು ಕ್ರಿಕೆಟ್ ಪ್ಲೇಯರ್ ಅವರು ಕ್ರಿಕೆಟ್ ಪ್ಲೇಯರ್ ಅವರು ಮೊದಲು ನಾವು ಒಟ್ಟಿಗೆ ಆಡಿದ ಕ್ರಿಕೆಟ್ ಪ್ಲೇಯರ್ ಅವರು ಆಡಿದರು, ಸ್ವಲ್ಪ ಆಡಿದ್ರು ಅಷ್ಟೇ.
ಅವರ ಟೀಮೇ ಫಸ್ಟ್.
ಸೊ ಫೀಲ್ಡಿಂಗ್ ಏನು ಮಾಡುವ ಮಾಡಿದ್ರು ಅಷ್ಟೇ.
ನಾವು ಯಾವಾಗಲೂ ಬೆಳಿಗ್ಗೆ ಎದ್ದು ನನ್ನಲ್ಲಿ ಫಸ್ಟ್ ಫೋನಲ್ಲಿ ಮಾತಾಡ್ತಿದ್ದರು.
ಏನು ಹೆಸರು ನಿಮ್ಮದು?
ನಮ್ಮದು ದಿನೇಶ್.
ಸರ್, ನೀವು ಬೆಂಗಳೂರಿಂದ ಬಂದಿದ್ದೀರಿ. ನಿಮಗೆ ಕರೆ ಮಾಡಿ ಆಟ ಆಡುವ ಅಂತ ಕರೆದದ್ದು ಯಾರು?
ಸ್ವತಃ ಹರಿಪ್ರಸಾದ್ ಅವರು ನನಗೆ ಎರಡು ಸಲ ಕಾಲ್ ಮಾಡಿದರು, ರಂಜಿತ್ ಅಣ್ಣನೇ ಬರಬೇಕಂದ್ರೆ. ನನ್ನ ಹೆಸರು ರಂಜಿತ್ ಶೆಟ್ಟಿ ಅಂತ, ನಾನು ಮೂಡುಬಿದಿರೆಯವನು. ನನ್ನ ತಂದೆ ಮನೆ ಇದೆ ಹೊಸಂಗಡಿ ಗ್ರಾಮ. ಹೊಸಂಗಡಿ ಅಂದರೆ ನನಗೆ ಹೆಮ್ಮೆ ತುಂಬ, ನಮ್ಮ ತಂದೆಯ ಊರು. ಅದೇ ಪ್ರಕಾರ ನನ್ನ ಅವರು ಹರೀಶ್ ಪ್ರ ಹರಿಪ್ರಸಾದ್ ಅವರ ಗೆಳೆತನ ಮೂವತ್ತು ಮೂವತ್ತೈದು ವರ್ಷದಿಂದ. ಅವರ ಅಣ್ಣ ರತ್ನಾಕರ್ ಒಂದು ಕೋರ್ ಟೀಮ್ ಮಾಡಿದರು, ಫ್ರೆಂಡ್ಸ್ ಕ್ಲಬ್ ಹೊಸಂಗಡಿ ಅಂತ ಕ್ರಿಕೆಟ್ ಆಡೋಣ ಅಂತ ಹೇಳ್ಬಿಟ್ಟು. ನಾನು ಮೂಡುಬಿದಿರೆಯಿಂದ ಬರ್ತಾ ಇದ್ದೆ ಅದನ್ನ ಆಡೋಕ್ಕೆ. ಆ ಕೋರ್ ಟೀಮಲ್ಲಿ ನಾನು, ಹರಿಪ್ರಸಾದ್, ಧರಣೇಂದ್ರ, ಅವರ ಅಣ್ಣ ತಮ್ಮಂದಿರು ಮತ್ತು ಎಲ್ಲ ಎಲ್ಲ ಸಮಾಜ ಬಾಂಧವರನ್ನು ಒಂದು ಒಂದು ಒಟ್ಟುಗೂಡಿಸಿ ಒಂದು ಟೀಮ್ ಮಾಡಿದರು. ಆ ಟೀಮ್ ನಾವೆಲ್ಲ ಕಡೆ ಇಲ್ಲಿ ಪರಿಸರದಲ್ಲಿ ಟೂರ್ನಮೆಂಟ್ ಆಡಿ ಗೆದ್ದು ತುಂಬ ಹೆಮ್ಮೆಯಿಂದ ಆ ಹೆಮ್ಮೆ ಟೀಮ್ ನನಗೆ ಈ ಆ ಒಂದು ನೆನಪುಗಳು ಇವಾಗ ಬರ್ತಾ ಇದೆ. ಆ ಟೀಮಲ್ಲಿ ಆಡಿರೋ ನೆನಪುಗಳು ನಾವು I P L ಆಡಿಗಿಂತ ಅದಕ್ಕಿಂತಲೂ ಖುಷಿ ತರುವ ನಮ್ಮ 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 ಓನ್ ಫ್ರೆಂಡ್ಸ್ ಕ್ಲಬ್ ಹೊಸಂಗಡಿ ಟೀಮಿಗೆ ಆಡಿರುವ ಆ ನೆನಪುಗಳು ಇವಾಗಲೂ ಸದಾ ಇದೆ. ಮೂವತ್ತು ವರ್ಷಗಳ ಮೇಲೆ ಅದು. ಹರಿಪ್ರಸಾದ್ ಒಬ್ಬರು ಸಹೃದಯಿ, ಅಜಾತ ಶತ್ರು, ನಿಷ್ಕಲ್ಮಶ ಮನಸ್ಸಿನವರು. ನೀವು ಅವರ ಬಗ್ಗೆ ಸಮಾಜ ಸೇವೆಗೆ ಮಾತಾಡಿದ್ರಿ, ಅವರ ಕ್ರೀಡಾ ಪ್ರೇಮ, ನಾವು ಗೆಳೆಯರಿಗೆ ಪ್ರೀತಿ, ಎಷ್ಟು ಜನ ಬಂದಿದ್ದಾರೆ, ಜನಸಾಗರ ಸೇರಿದೆ ಅವ್ರನ್ನ ನೋಡೋಕ್ಕೆ. ಇವತ್ತಲ್ಲ ನಿನ್ನೆ ಆಳ್ವಾಸ್ ಮೂಡುಬಿದಿರೆಯಲ್ಲಿ ಜನ ನೋಡಿದರೆ ನೀವು ಅವ್ರನ್ನ ನೋಡ್ ನೋಡೋಕ್ಕೆ ಬರೋರು. ಇವತ್ತು ನೋಡಿದ್ದೀರ, ಯಾವುದೇ ರಾಜಕಾರಣಿ ಯಾರು ಫಿಲ್ಮ್ ಸ್ಟಾರ್ಗಿಂತ ದೊಡ್ಡ ನೋ ಹೆಸರು ಗಳಿಸಿರುವ ಹರಿಪ್ರಸಾದ್ ಇವತ್ತು ನಮ್ಮನ್ನಗಲಿ ಸ್ವರ್ಗ ಸೇರಿದ್ದಾರೆ. ತುಂಬ ಮಾತಾಡೋಕ್ಕೆ ಬಟ್ ಮಾತಾಡೋಕ್ಕೆ ಬರ್ತಾ ಇಲ್ಲ ಇವಾಗ. ಸುಶಾಂತ್ ಅವರು ಹೇಳಿದಂಗೆ ತುಂಬ ವಿವರವಾಗಿ ಹೇಳಿದೆ. ಅವ್ರನ್ನ ಕಳ್ಕೊಂಡು ಹತ್ತು ಮಲದ ನಷ್ಟ. ಅವರು ಹರಿಪ್ರಸಾದ್ ಮತ್ತೆ ಹುಟ್ಟಿ ಅಂಥವ್ರು ಹುಟ್ಟಿ ಬರಲಿಕ್ಕಿಲ್ಲ. ಬಟ್ ದೇವರಲ್ಲಿ ಪ್ರಾರ್ಥನೆ, ಹರಿಪ್ರಸಾದ್ ಮತ್ತೆ ಹುಟ್ಟಿ ಬನ್ನಿ ಹೊಸಂಗಡಿ ಗ್ರಾಮದಲ್ಲಿ. ಈ ಗ್ರಾಮಕ್ಕೆ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೋ ನಿಮ್ಮ ಸೇವೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಅವರು ಒಬ್ಬ ಅತ್ಯುತ್ತಮ ಕ್ರಿಕೆಟ್ ಆಟಗಾರ ಮತ್ತು ಜನ ಸಂಘಟಕ, ಮತ್ತು ಜನರನ್ನು ಸಂಘಟಿಸುವುದು ಮಾತ್ರ ಅಲ್ಲ, ಜನ ಸಂಘಟನೆ ಮಾಡಿ ದೈನರ್ಕ ಅತಂಡ ಸ್ವಚ್ಛತೆ ಮಲ್ಪುಗ ಇಂಚಪುರ ಪಣೊಂದಿತ್ತೀರ ಅಂತ ಹೇಗೆ ಅವ್ರದ್ದು ಆ ಒಂದು ಸಂಘಟನಾತ್ಮಕವಾದಂಥ ಚತುರತೆ.
ಪರಿಸರ ಸ್ವಚ್ಛತೆ
ಇವತ್ತು ಸೇರುವ ಜನಸಾಗರನೇ ಅದಕ್ಕೆ ಸಾಕ್ಷಿ. ಅವ್ರದ್ದು ಜನಸಂಘಟನಾ, ಕ್ರೀಡೆ ಎಲ್ಲದಕ್ಕೂ ಅವ್ರನ್ನ ನಾನು ಬೆಳಿಗ್ಗೆ ಬರುವಾಗ ಅವ್ರ ಖುಷಿಯನ್ನು ತಪ್ಕೊಂಡ್ರು. ರಂಜಿತಣ್ಣ ಬೆಂಗಳೂರಿಂದ ಬಂದಿದ್ದೀರಾ, ತುಂಬ ಕಡೆ ಹೊರದೇಶದಿಂದ ಬಂದಿದ್ದಾರೆ, ಕಾರ್ಕಳದಿಂದ ಬಂದಿದ್ದಾರೆ, ಅವ್ರಿಗೋಸ್ಕರ ಪ್ರೀತಿಗೋಸ್ಕರ ಧರಣೇಂದ್ರ ಅವರ ಆಮೇಲೆ ಚಂದ್ರ ಅವರ ಕರೆಗೋಸ್ಕರ ಬಂದಿದ್ದಾರೆ. ಅವ್ರು ಹೇಳಿದರು, ರಂಜಿತಣ್ಣ ಕ್ರಿಕೆಟ್ ಆಡ್ತೀವಿ ಇಲ್ಲಿ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅದು ಸೆಕೆಂಡ್ರಿ, ಬಟ್ ಇಲ್ಲಿ ನಾವೆಲ್ಲ ಒಟ್ಟಾಗಿದ್ದೀವಿ, ಒಂದು ತುಂಬ ಮೂವತ್ತು ವರ್ಷದಿಂದ ಒಟ್ಟಾಗಿದ್ದೀವಿ, ಈ ಪ್ರೀತಿ ನನಗೆ ಬೇಕು. ಆ ಲಾಸ್ಟ್ ಮೂಮೆಂಟ್ ಅವ್ರು ನಮ್ಮವ್ರ ಜೊತೆ ಕಳೆದಿಲ್ಲ. ಇವ್ರು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಯಂಕಾಲ ಅಲ್ಲೇ ಇದ್ದರು, ಆಟ ಆಡ್ತಾಯಿದ್ರು, ಊಟ ಅರೇಂಜ್ ಮಾಡಿದರು, ಅದು ಎಲ್ಲ ಮಧ್ಯಾಹ್ನ ಏನು ಬೇಕು ಎಲ್ಲರೂ ನೋಡ್ಕೊಂಡು ಅವರೇ ಸುತ್ತಾಡ್ತಿದ್ರು ಅಲ್ಲಿ. ಅವ್ರೇನು ಜಾಸ್ತಿ ಆಡಿಲ್ಲ ಗ್ರೌಂಡಲ್ಲಿ, ನಾನು ನೋಡ್ತಾ ಇದ್ದೆ. ಸೊ ಸಿಂಪಲ್ ಫೀಲ್ಡಿಂಗ್ ಮಾಡ್ತಾಯಿದ್ರು, ಜಸ್ಟ್ ತುಂಬ ಏನು ಬ್ಯಾಟಿಂಗ್ ಇದೆಲ್ಲ ಮಾಡಿಲ್ಲ. ಅವರು ಕ್ರಿಕೆಟರ್. ಮತ್ತೊಂದು ದುಃಖ ಅಂದರೆ ಅವರು ಅಣ್ಣ ಧರಣೇಂದ್ರ ಮತ್ತು ಅವ್ರು ಒಂದೇ ಟೀಮಲ್ಲಿದ್ದರು, ಅವ್ರ ಟೀಮ್ ವಿನ್ ಆಗಿದೆ ಆ ಟೂರ್ನಮೆಂಟ್, ಅವ್ರ ಟೀಮ್ ವಿನ್ ಆಗಿಬಿಟ್ಟು ನೋ ಪ್ರಶಸ್ತಿ ನಾವು ಪಡೆಯೋ ಹೊತ್ತರಲ್ಲಿ ಇದು ಆಯಿತು.
ಪಡೆಯುವ ಹೊತ್ತರಲ್ಲಿ
ಐದೇ ಮಿನಿಟ್ ಹತ್ತು ಮಿನಿಟಲ್ಲಿ ಈ ಶಾಕಿಂಗ್ news ಬಂತು ನಮಗೆಲ್ಲ.
ಐದು ಐದು ನಿಮಿಷದಲ್ಲಿ
ಅಷ್ಟು ನಮ್ಮದೆಲ್ಲ ಇದಾಗೋಯ್ತು, ಎಲ್ಲರಿಗೂ ತುಂಬ ದುಃಖ ಆಯಿತು. ಆ ಆ ಟ್ರೋಫೀಸ್ಗಳು ಸನ್ಮಾನ ನನಗೆ ಹೇಳಿದ್ರು, ರಂಜಿತ್ ಅಣ್ಣ ಬೆಂಗಳೂರಿಂದ ಬಂದಿದ್ದೀರಾ, ನಿಮಗೆ ಆಮೇಲೆ ಮೂರು ನಾಲ್ಕು ಜನಕ್ಕೆ ಸನ್ಮಾನ ಮಾಡಲಿಕ್ಕಿದೆ, ಶಾಲೆನ ಮಾಡ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದವರು ಬಂದಿಲ್ಲ ಅಷ್ಟೇ. ಆಮೇಲೆ ಅವ್ರನ್ನ ನೋಡಿದ್ದು ಆಸ್ಪತ್ರೆಯಲ್ಲಿ. ತುಂಬ ದುಃಖ ಆಗ್ತದೆ. ಏನಾಗಲಿ ನಮ್ಮ ಕೈಯಲ್ಲಿ ಏನಿಲ್ಲ, ದೇವರು ಇದು ಮಾಡಿದ್ದಾರೆ. ಅವರ ಆತ್ಮಕ್ಕೆ ನಾವು ಚಿರಶಾಂತಿ ಸಿಗಲಿ, ಎಲ್ಲೋದ್ರೂ ಸ್ವರ್ಗಕ್ಕೆ ಹೋಗ್ತಾರೆ ಅವರು.
ಶಿರಶಾಂತಿ
ಹರಿಪ್ರಸಾದ್ ಅಣ್ಣ ಮತ್ತೆ ಹುಟ್ಟಿ ಬನ್ನಿ ಈ ಹೊಸಂಗಡಿ ಗ್ರಾಮಕ್ಕೆ, ಈ ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ನಿಮ್ಮಂಥವ್ರ ಅವಶ್ಯಕತೆ ಬೇಕು.
ಹರಿಪ್ರಸಾದ್ ಅಂತ ಒಬ್ಬ ಮಾಣಿಕ್ಯ ನಮ್ಮ ಹೊಸಂಗಡಿ ಗ್ರಾಮಕ್ಕೆ ಇಲ್ಲದಾಯ್ತು ಈಗ. ಅವರನ್ನು ಕಳ್ಕೊಂಡಿದ್ವಿ ನಾವು.
ಅವರು ನಾನು ನೋಡಿದ ಮಟ್ಟಿಗೆ ಒಂದು ಮೂವತ್ತ ಮೂರು ಮೂವತ್ತ್ನಾಲ್ಕು ವರ್ಷದ ಅವರ ಒಡನಾಟ ಇದೆ ನನ್ನ ಹತ್ರ. ಇಷ್ಟರವರೆಗೆ ಅವರು ಪಕ್ಷಭೇದ ಮರೆತು ಎಲ್ಲರನ್ನು ಒಂದೇ ಇದರಲ್ಲಿ ನೋಡ್ತಿದ್ದರು. ಅಂಥವ್ರನ್ನು ಕಳ್ಕೊಂಡಿದ್ದೇವೆ ಅಂತ ನಮಗೆ ಭಾರಿ ಭಾರಿ ದುಃಖ ಆಗ್ತದೆ. ಯಾಕೆಂದರೆ ಯಾವ ಸಮಯದಲ್ಲಿ ಫೋನ್ ಮಾಡಿದರೂ ಕೂಡ ಅವರು ಫೋನ್ ಎತ್ತಿದ್ದರು. ಮತ್ತು ಏನಾದರೂ ಕಷ್ಟಕಾಲಕ್ಕೆ ಒಂದು ಯಾರಿಗಾದರೂ ಎಲ್ರಿಗೂ ಹೆಲ್ಪ್ ಆಗ್ತಿದ್ದರು. ಅಂಥ ಒಂದು ಜನವನ್ನು ನಾವು ಕಳ್ಕೊಂಡ್ವಿ ಅಂತ ನಮ್ಗೆ ಭಾರಿ ದುಃಖ ಆಗ್ತದೆ. ಇಡೀ ಹೊಸಂಗಡಿ, ಹೊಸಂಗಡಿ ಬೇಡ, ಎಲ್ಲ ವೇಣೂರು ಆಗಲಿ ಮೂಡುಬಿದಿರೆ ಆಗಲಿ ಎಲ್ರಿಗೂ ದುಃಖ ಆಗ್ತಿದೆ.
ಇಡೀ ರಾಜ್ಯಕ್ಕೆ.
ಹಾಂ, ಯಾಕೆಂದರೆ ಅವರ ಒಂದು ಪಂಚಾಯತಿ ಇರುವ ಸಮಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೊಸಂಗಡಿ ಪಂಚಾಯತ್ ಸುದ್ದಿಯಲ್ಲಿತ್ತು. ಯಾಕೆಂದರೆ ರಾಷ್ಟ್ರ ನಾರ್ಮಲ್ ಪ್ರಶಸ್ತಿ ಸಿಕ್ಕಿದ್ದು ಹೊಸಂಗಡಿ ಪಂಚಾಯತಿಗೆ ಅವರ ಮುತುವರ್ಜಿಯಿಂದ. ಅನೇಕ ಸಂಘಟನೆಗಳನ್ನು ಅವರು ಇದು ಮಾಡಿದರು. ಬರುವ ಫೆಬ್ರವರಿಗೆ ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಕೂಡ ಆಗ್ತಿತ್ತು ಧವಳ ಕಾಲೇಜಿನ ವತಿಯಿಂದ. ಅದಕ್ಕೆ ಕೂಡ ಪೂರ್ವ ತಯಾರಿನೆಲ್ಲ ಮಾಡಿದರು. ಆದರೆ ಎಂತ ಮಾಡೋದು, ಈ ತಿಂಗಳಿಗೆ ಕಳೆದುಕೊಂಡು ಬಿಟ್ವಿ ಅಂತ ಮಾಣಿಕ್ಯವನ್ನು. ಇದು ನಮಗೆ ತುಂಬಲಾರದ ನಷ್ಟ.
ಸರ್,
ಸರ್, ನಾನು ರವೀನಾಥ್ ಶೆಟ್ಟಿ ಅಂತ. ನಾನು ಬ್ಯಾಂಗ್ಳೂರಲ್ಲಿರೋದು. ನಿನ್ನೆ ಅವರ ಟೀಮಲ್ಲೇ ನಾನು ಆಡಬೇಕಿತ್ತು. ಕಾರಣಾಂತರದಿಂದ ನನಗೆ ಬರೋಕ್ಕಾಗಿಲ್ಲ. ಲಾಸ್ಟ್ ಮೂಮೆಂಟ್ ಬಸ್ ಮಿಸ್ ಆಗೋಯಿತು, ಬರೋಣಾಗಿಲ್ಲ. ಆದರೂ ನನ್ನ ಕಸಿನು ಅವ್ರು ಬಂದಾಗ ರವಿಯಣ್ಣೆಲ್ಲಿ, ರವಿಯಣ್ಣೆಲ್ಲಿ, ರವಿಯಣ್ಣೆಲ್ಲಿ ಒಂದು ಹತ್ತು ಸರಿ ನನ್ನ ಹತ್ರ ನನ್ನನ್ನು ಕೇಳೋರಂತೆ. ಆಯಿತು, ಈ ಸರಿ ಬಿಡು, ನೆಕ್ಸ್ಟ್ ಟೈಮು ಇದಕ್ಕಿಂತ ಜೋರಾಗಿ ಗ್ರ್ಯಾಂಡಾಗಿ ಮ್ಯಾಚ್ ಮಾಡ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ತನಕ ಅವ್ರ ಹತ್ರ ಮಾತಾಡಿಬಿಟ್ಟು ನಮ್ಮನ್ನೆಲ್ಲ ಅರ್ಧದಲ್ಲಿ ಬಿಟ್ಟು ಹೋದರು. ದೇವರ ಲೀಲೆ ಏನು, ಅಲ್ಲಿ ಸ್ವರ್ಗಸ್ಥ ಆಗಿದ್ದಾರೆ. ಅಲ್ಲಿ ಅವ್ರಿಗೆ ಆದಷ್ಟು ಶಾಂತಿ ಕೊಡಲಿ.
ನೀವು ಅವರ ಕರೆಗೆ ಬರಲಿಲ್ಲ,
ನನಗೆ ಬರೋಕ್ಕೆ ಸ್ವಲ್ಪ ಅನಾನುಕೂಲ ಆಯಿತು. ನಮ್ಮದು ಬಿಸ್ನೆಸ್ಸಲ್ಲಿ ಬೇರೆ ಇದೆ. ಏನೋ ಬಸ್ ಮಿಸ್ ಆಗೋದು ಬಂದಿದ್ದೆ, ಟಿಕೆಟ್ ಮಾಡಿದ್ದು ಲಾಸ್ಟ್ ಮೂಮೆಂಟಲ್ಲಿ ನನಗೆ ಬಸ್ ಮಿಸ್ ಆಗಿ ನಂಗೆ ಬರೋಕ್ಕಾಗಿರಲಿಲ್ಲ.
ಹೀಗೆ ಬರಬೇಕಾಯ್ತು.
ಅದು ನೋಡಿ, ಅದು ನನಗೇನು ನನಗೆ ಅದು ಅವ್ರದ್ದು ಮುಖ ನೋಡೋ ಪುಣ್ಯ ಇದ್ದಿಲ್ಲ. ಈ ಥರ ಬಂದುಬಿಟ್ಟು ಇದು ಮುಖ ನೋಡಬೇಕಾಯಿತು. ಇದರಿಂದ ತುಂಬ ದುಃಖ ಆಗುತ್ತೆ. ಜಾಸ್ತಿ ಮಾತಾಡಲ್ಲ.
ನನ್ನ ಹೆಸರು ಶ್ರೀರಂಗಮಯ್ಯ ಅಂತ, ನಾನು ಅಳದಂಗಡಿಯವ ಸರ್. ಮಿತ್ತಮಾರ ಸತೀಶರಿಂದಾಗಿ ನನಗೆ ಅವರ ಫ್ರೆಂಡ್ಶಿಪ್ ಆಗಿದ್ದು. ಹರಿಪ್ರಸಾದ್ ಅಂತ ಹೇಳಿದರೆ ಒಂದು ಅಜಾತ ಶತ್ರು. ನೀವು ನೋಡಿದ್ರಲ್ಲ ಶರಣರ ಮರಣವನ್ನು ಇದರಲ್ಲಿ ನೋಡು, ಜನಸಾಗರದಲ್ಲಿ ನೋಡು ಅಂತೇಳಿ. ಅದ್ಭುತ ಪರಿಸರ ಪ್ರೇಮಿ. ನನಗೆ ಚಂದ್ರಣ್ಣ ಕಾಲ್ ಮಾಡಿದರು, ನಾನು ಕೂಡ ಇವರೊಟ್ಟಿಗೆ ಆಡ್ತಿದ್ದವ ಚಿಕ್ಕದಿರುವಾಗ. ನನಗೆ ನಿನ್ನೆ ಅಳದಂಗಡಿ ಬ್ರಹ್ಮಕಲಶದಿಂದಾಗಿ ಬರಲಿಕ್ಕೆ ಆಗಲಿಲ್ಲ. ಕೊನೆಯ ಗೆಳೆಯನನ್ನು ನೋಡುವ ಅವಕಾಶ ಹೀಗೆ ಸಿಕ್ಕಿತು ನನಗೆ. ಅವನು ನಿಜವಾಗಿ ಒಂದು ಮನುಷ್ಯ ಅಲ್ಲ ಅಂತ ಕಾಣಿಸ್ತದೆ. ಇಲ್ಲಿ ನೋಡಿ, ಹಣ್ಣಿನ ಗಿಡ ನಟ್ಟಿದ್ದಾನೆ. ಯಾರಾದರೂ ಕೇಳಿದರೆ ಹೇಳ್ತಿದ್ದಂತೆ ಅದು ಪ್ರಾಣಿಗಳು ತಿನ್ನಲಿಕ್ಕೆ ಇರಲಿ ಅಂತೇಳಿ. ಮತ್ತು ಬಂದ ಯಾರೇ ಬರಲಿ ಒಂದು ಸಸಿ ಕೊಡ್ತಿದ್ದಂತೆ. ಅಂಥ ಪರಿಸರ ಪ್ರೇಮಿ. ಅವನಿಗೆ ಮಾತಾಡಲಿಕ್ಕೆ ಅವರು ಹೇಳಿದಾಗ ಎಷ್ಟು ಶಬ್ದಗಳು ನಮ್ಮಲ್ಲಿ ಇರ್ಬೋದು, ಆದರೆ ಇನ್ನೊಮ್ಮೆ ಈ ಹೊಸಂಗಡಿಗೆ ಅವನು ಬೇಕು. ಅವರ ಅಣ್ಣ ಇದ್ದರು ರತ್ ರತ್ನಾಕರ್ ಅಂತೇಳಿ. ಜನ ಹೇಳ್ತಾ ಇದ್ದರು ಅಲ್ಲಿ, ರತ್ನಾಕರಣ್ಣ ಹೋಗುವಾಗ ನಮ್ಮ ಹೊಸಂಗಡಿ ಅರ್ಧ ಹೋಯಿತು, ಹರಿಪ್ರಸಾದ್ ಹೋದಾಗ ಹೊಸಂಗಡಿಯೇ ಹೋಯಿತು ಅಂತ. ಈ ರೀತಿ ಜನ ಪ್ರೀತಿ ಮಾಡಿದ್ದಾರೆ. ಅವರ ತಾಯಿ ಕೂಡ ಹಾಗೆ, ಧರಣೇಂದ್ರಣ್ಣ ಕೂಡ ನಮ್ಮ ತುಂಬ ಆತ್ಮೀಯರು. ಅದೇ ಅದಕ್ಕಾಗಿ ನಾನು ಇವತ್ತು ರಜೆ ಹಾಕಿ ಅಲ್ಲಿಂದ ಸ್ಕೂಲಿಂದ ಬಂದಿದ್ದೇನೆ ನಾನು. ನನ್ನ ಮಿತ್ರನನ್ನು ಕೊನೆಯ ಕ್ಷಣದಲ್ಲಿ ಆದರೂ ನೋಡುವ ಅಂತ. ಅವರೆಲ್ಲ ಸಹೋದರರು ಹೇಳಿದಾಗೆ ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ನಾನು.
ನಾನು ಅವನ ಅಣ್ಣನಾಗಿದ್ದೇನೆ. ನಾನು ನನ್ನ ಸತೀಶ್ ಕುಮಾರ್ ಅಂತೇಳಿ ಮಿತ್ತಮಾರು, ನನ್ನ ದೊಡ್ಡಮ್ಮನ ಮಗ ಅವನು, ನಾನು ಅವನ ಅಣ್ಣ. ಅವನು ನಿನ್ನೆ ಕ್ರಿಕೆಟ್ ಆಯೋಜಿಸಿದ್ದ, ಅವನ ಸೇರಿ ಅವರ ಸ್ನೇಹಿತರು ಸೇರಿ ಅವನ ಅಣ್ಣನ ಬಗ್ಗೆ ಅವನಿಗೆ ತುಂಬ ಪ್ರೀತಿ ಅವನಿಗೆ ಅಣ್ಣನ ಬಗ್ಗೆ. ಹಾಗಾಗಿ ಅವರ ಹೆಸರಲ್ಲಿ ಒಂದು ಕ್ರಿಕೆಟ್ ಸಂಘಟನೆ ಮಾಡಿ ಮಾಡಿದರು. ನಾನು ಕೂಡ ಮಾಜಿ ಕ್ರಿಕೆಟ್ ಆಗಿರೋದ್ರಿಂದ ನನ್ನನ್ನು ಕೂಡ ಒತ್ತಾಯಪೂರ್ವಕವಾಗಿ ಆಡಿಸಿದರು, ಆಡಿದೆ ನಾನು. ಆದರೂ ಈ ಆ ಸಂದರ್ಭದಲ್ಲಿ ಹೀಗಾಯ್ತಲ್ಲ ಅಂತ ನಮಗೆ ಬೇಸರ. ಯಾಕಂದರೆ ಅವನು, ನಾವು ನಮ್ಮ ಧರ್ಮೇಂದ್ರ ಕುಮಾರ್ ಎಲ್ಲ ಹೇಳ್ತಿದ್ರು, ಅವನ ಆರೋಗ್ಯ ಸರಿ ಇರಲಿಲ್ಲ, ಅವನಿಗೆ ಜಾಗೃತೆಯಾಗಿ ಇರಲಿಕ್ಕೆ ಹೇಳ್ತಿದ್ರು. ಆದರೆ ಅವನ ಕಾಳಜಿಯನ್ನು ಅವನು ನೋಡ್ಕೊಡ್ಲಿಲ್ಲ ನೋಡ್ಕೊಡ್ತಿರ್ಲಿಲ್ಲ. ಯಾಕಂದರೆ ಜನಸೇವೆ ಅವನಿಗೆ ಮುಖ್ಯ. ಯಾಕಂದರೆ ನಾವು ಎಷ್ಟೇ ಹೇಳಿದರೂ ಅವನಿಗೆ ನೋವಾದರೂ ತೊಂದರೆ ಇಲ್ಲ, ಆದರೆ ಜನಗಳಿಗೆ ನೋವಾಗಬಾರ್ದು ಎಂಬ ಅವನ ಒಂದು ಇದಿತ್ತು, ಧ್ಯೇಯ ಧ್ಯೇಯ ಇತ್ತು. ಈ ಸಂದರ್ಭದಲ್ಲಿ ಅವನು ಒಂದು ಅವನ ನಮಗೆ ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಬಹಳ ದುಃಖ ಆಗುತ್ತೆ. ಯಾಕಂದರೆ ನಾನು ಅವನ ಅಣ್ಣ ನನ್ನನ್ನು ಭಯಂಕರ ಪ್ರೀತಿಸ್ತಿದ್ದ, ಹಾಗೂ ನನ್ನ ನಾನು ಕೂಡ ಅವನನ್ನು ತುಂಬ ನೋಡ್ಕೊಳ್ತಿದ್ದೆ. ನಾವು ಕೂಡ ಬುದ್ಧಿವಾದ ಹೇಳ್ತಿದ್ದೆವು. ಆದರೆ ಅವನು ಅವಳ ಹೆಂಡತಿ ಕೂಡ ತುಂಬ ಬುದ್ಧಿವಾದ ಹೇಳ್ತಿದ್ಲು, ನಮ್ಮ ಹತ್ರ ಹೇಳಿಸ್ತಿದ್ಲು, ಅವರು ಜಾಗ್ರತೆಯಾಗಿ ಇರಲಿಕ್ಕೆ ಹೇಳಿ ಹೇಳಿ ಅಂತ. ಆದರೆ ಅವನ ಆರೋಗ್ಯವನ್ನು ಅವನು ನೋಡ್ಕೊಳ್ತಿರ್ಲಿಲ್ಲ. ಅವನಿಗೆ ಜನಸೇವೆಯೇ ಮುಖ್ಯ. ಹಾಗಾಗಿ ಅವನ ಆರೋಗ್ಯ ನೋಡ್ತಿರ್ಲಿಲ್ಲ. ಇಂಥ ಒಂದು ಇಷ್ಟೊಂದು ಅಪಾರ ಜನ ಬಂದಿದ್ದಾರೆ ಅಂದರೆ ಅದನ್ನು ನಾವು ನಂಬಲು ಅಸಾಧ್ಯವಾದಂಥ ಒಂದು ಶಾಸಕರು, ನಮ್ಮ ಮಾಜಿ ಶಾಸಕರು ತೀರಿಕೊಂಡಾಗ ಇಂಥ ಇಂಥ ಸಭೆಯನ್ನು ನೋಡಿದ್ದೆ. ಅದರ ನಂತರ ಇದೇ ಸಭೆ ನಾನು ನೋಡ್ತಾ ಇರೋದು. ಅಷ್ಟು ಅಪಾರವಾದ ಜನವನ್ನು ಬೆಂಬಲ ಇಟ್ಕೊಂಡಿದ್ದಾನೆ ಅಂದರೆ ಅವನ ಒಂದು ತಾಕತ್ತಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಮಾತಾಡಲು ಮಾತಾಡಲಿಕ್ಕೆ ನಮಗೆ ಆಗುವುದಿಲ್ಲ. ಯಾಕಂದರೆ ಅವನ ಅಗಲಿಕೆಯನ್ನು ತಡ್ಕೊಳ್ಳಿಕ್ಕೆ ನಮಗೆ ಆಗುವುದಿಲ್ಲ. ಅವನ ಆತ್ಮ ದೇವರ ಪಾದ ಸೇರಿ ಅಲ್ಲಿ ಸ್ವರ್ಗಕ್ಕೆ ಹೋಗಲಿ ಅಂತ ನಾವು ಅಷ್ಟೇ ಪ್ರಾರ್ಥನೆ ಮಾಡ್ಕೊ ಮಾಡಬೇಕು ವಿನಃ ಮತ್ತೇನಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ.
ನನ್ನ ಹೆಸರು ಅಕ್ಬರ್ ಅಲಿ ಅಂತ. ಹರಿಪ್ರಸಾದ್ ಮ ಹರಿಪ್ರಸಾದ್ ಅಣ್ಣ ಮತ್ತು ನಾವು ಒಟ್ಟಿಗೆ ಐದು ವರ್ಷ ಮೆಂಬರ್ ಆಗಿದ್ದೆವು. ಕೆಲವೊಂದು ಕಡೆ ಹರಿಪ್ರಸಾದ್ ಅಣ್ಣ ತೀರಿದರು ಹೇಳೋದಕ್ಕಿಂತಲೂ ನಮ್ಮ ಫ್ಯಾಮಿಲಿಯ ಮೆಂಬರ್ ತೀರಿದ್ರು ಅಂತ ಹೇಳಲಿಕ್ಕೆ ನಮಗೆ ಅಷ್ಟು ದುಃಖಕರವಾಗ್ತಿದೆ. ನಮ್ಮ ಹೊಸಂಗಡಿ ಬಡಕೋಡು ವ್ಯಾಪ್ತಿ ಅಥವಾ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಆಗಿರ್ಬೋದು ಅಥವಾ ತಾಲೂಕು ಮಟ್ಟದಾಗಿರ್ಬೋದು, ಯಾವುದೇ ಒಂದು ಹೊಸ ಯೋಜನೆ ಇರಲಿ ಅದನ್ನು ಅತ್ಯಂತ ಪಕ್ವವಾಗಿ ಅತ್ಯಂತ ಯಾವ ರೀತಿಯಲ್ಲಿ ಅದು ಯಶಸ್ವಿ ಆಗಬೇಕು ಅದು ಆ ರೀತಿಯಲ್ಲಿ ಮಾಡಿದ್ದಾರೆ. ಅವರ ಯೋಚನೆಗಳು ಮತ್ತು ಯೋಜನೆಗಳು ಅದು ಇಂದಿಗೂ ಪ್ರಸ್ತುತವಾಗಿದೆ. ನಮ್ಮ ನಾವು ಅವರೊಂದಿಗೆ ಮೆಂಬರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಅದರ ಮುಂಚೆ ಮುಂಚೆ ಸಹ ಅವರು ನಮ್ಮ ಪಂಚಾಯತಿಗೆ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಫ್ರೆಂಡ್ಸ್ ಕ್ಲಬ್ಬಲ್ಲಿ ಇರುವಾಗ ಅವರಿಗೆ ರಾಷ್ಟ್ರ ಮಟ್ಟದ ಪ್ರೈಸ್ ಸಹ ಬಂದಿದೆ, ನಮಗೂ ಸಹ ನಮ್ಮ ಪಂಚಾಯತ್ಗೂ ಸಹ ಬಂದಿದೆ. ಅವರ ಸುಮಾರು ಕನಸುಗಳಿತ್ತು ಅಥವಾ ಆ ಕನಸುಗಳನ್ನು ಮುಂದುವರ್ಸ್ಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ. ಖಂಡಿತ ಅವರು ಈಗ ಅಮರರಾಗಿದ್ದಾರೆ ಅನ್ನುವ ದುಃಖ ಎಲ್ಲರಿಗೂ ಇದೆ. ನೋಡುವ ಮುಂದಿನ ಸಮಯದಲ್ಲಿ ಅವರ ಯೋಚನೆ ಮತ್ತು ಯೋಜನೆಗಳನ್ನು ನಾವು ಮುಂದುವರ್ಸಿಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ನಮ್ಮ ಗೆಳೆಯರು ಯಾರಿದ್ದಾರೆ ಅದಕ್ಕೆಲ್ಲ ಸಹಕಾರವನ್ನು ಮಾಡ್ತೇವೆ ಅಂತ ಹೇಳ್ತಾ ಹೇಳ್ತಾ ಇದ್ದೇನೆ.
ಹರಿಪ್ರಸಾದ್ ಅವರು ಪ್ರತಿನಿತ್ಯ ಹೇಗಿರ್ತಾ ಇದ್ರು ಅನ್ನುವಂಥದ್ದನ್ನು ಪ್ರತಿ ಕ್ಷಣವೂ ಕೂಡ ನೋಡ್ತಾ ಇದ್ದಂಥವ್ರು ಇವರು ಸೂರಪ್ಪ ಅವರು. ಅವರು ಚಿಕ್ಕದಿರುವಾಗಿಂದ ಅವ್ರ ಜೊತೆಗೆ ಆಡ್ತಾ ಇದ್ದವರು ಅಂತ ಹೇಳ್ತಾರೆ. ಸೂರಪ್ಪ ಎಂಚಿನ ಪನ್ಪರ್
ಹಾಂ ಎಡ್ಡೆ ಇತ್ತೆರ್ ಅಜ್ಜಿ ಎಡ್ಡೆ ಜನ.
ದಾದ ಕೊಡೆತ್ತರ ಇದು ಓಲಿತ್ತರ ಕೊಡೆ
ಗೊಬ್ಬುನಲ್ಪ
ಹಾಂ ದಾದ
ದಾದಾಂಡ ಗೊತ್ತುಜಿ ಒಂಜಿ ರಡ್ಡ್ ನಿಮಿಷ ದುಂಬು ಪಾತೆರಿಯೆರ್ ಮಿತ್ತ್ ಬತ್ತ್ಂಡ ಗೊತ್ತುಜಿ ಎಂಕ್ ಬೊಕ್ಕನೆ ಗೊತ್ತು. ಚಾ ಪರೊಂದಿಪ್ಪುನಗ ಬಯ್ಯಡ್ ಬಲೆ ಪಂತೆರ್ ಎಂಕಲ್ನ ಎನ್ನ ಪುಲ್ಲಿ ಆಲ್ಡ ಪೋದು ಬಯ್ಯಡ್ ಬಲೆ ಸನ್ಮಾನ ಉಂಡು ಅಜ್ಜೆರೆಗ್. ಬೊಕ್ಕ ದಾದ ಪನ್ಪುನ ಎಂಕುಲು
ಇರೆಗ್ ಎಂಚ ಮಾತ ಸಪೋರ್ಟ್ ಮಲ್ತೊಂದಿತ್ತೆರ್
ಮಾತೆರ್ಲ ಬೇಲೆ ಸಪೋರ್ಟ್ ಪೂರ ಸಪೋರ್ಟ್ ಮಲ್ತೊಂದಿತ್ತೆರ್ ರಗಳೆ ಇತ್ತಿಜಿ. ಆರ್ ಎಡ್ಡೆಡ್ ತೂವೊಂದಿತ್ತೆರ್.
ಈ ದೈಕುಲು ದೈಕುಲ್ನ ಬಗ್ಗೆ ಯಾರಿಗೆ ಏತ್ ಪ್ರೀತಿ?
ಬಾರಿ ಪ್ರೀತಿ ಇತ್ತುಂಡು. ಆರ್ ತೂಯಿ ಯಾನ್ ತೂಯಿಲೆಕೊನೆ ಆರ್ಲ ತೂತೆರ್. ಒವು ಬೇಲೆ ಮನ್ಪುಂಡಲ ಕೇಂದ್ ಮಲ್ಪೆದೆರ್. ಆರ್ ಪನ್ಲೆಕೊನೆ ಮಲ್ತೊಂದಿತ್ತೆ. ಯಾನ್ಲ ಅಕ್ಲ್ನೊಟ್ಟು ನಡ್ಕ ಬೇಲೆ ಎನ್ನ ಪಲಯಲೆಕೊನೆ ಮಾತೆರ್ಲ ಎನ್ನ ಕುಟುಂಬದಕ್ಲೆಕೊನೆ ಪೂರ ರತ್ನಾರ್ಲ ಏರ್ಲ ಸಭೆಟ್ ಪಂಡೆರ್ ಪಡ್ಡನಡ್ಕಡ್ ಎನ್ನ ಅಣ್ಣೆ ಮಾತೆರ್ನಲ ಪಂತೆರ್ ಉಂದು ಎನ್ನ ಬೇಲೆ ಇಪ್ಪುನತ್ ಎನ್ನ ಅಣ್ಣೆ ಮೂಲು ಇಪ್ಪುನು ಎಡ್ಡೆ ಎಂಕುಲು ಉಲ್ಲ ಪಂತೆರ್.
ಇಂಚ ಆಪುಂಡು ಏರ್ಲ ಎನ್ನಿದಿಜೆರ್. ಬೊಕೊಂಜಿ ದಾದ ಪಂಡ ಅರೆಗ್ ಒಂಚೂರು ಹುಷಾರಿಜ್ಜಂಡ್ ಆಂಡ್ಲ ಸಮಾಜ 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 ಅಂದ್ ಪೋವೊಂದಿತ್ತೆರ್ ಪನ್ಪೆರ್ ಅಂದ.
ಅಂದ್ ಯಾನ್ ಪಂಡೆ ಮುರಾನಿ ಗೊಬ್ಬುನ ಬೊಡ್ಚಿ ಆರ್ ಮೂಲು ಅವ್ಲ ಪಂತೆ ಮೀಟಿಂಗ್ ಆನಗ ಮೂಲ್ಲ ಪಂತೆ ಆರ್ನ ಬುಡೆದಿಡ ಪಂತೆ ಗೊಬ್ಬರ ಗೊಬ್ಬುನ ಬೊಡ್ಚಿ ಆರೆನ್ ಆಂಡ ಕೇಂಜೆರ್. ಮೀಟಿಂಗ್ಲ ಪೋಪುನ ಬೊಡ್ಚಿ ಐಕ್ಲ ಪೋಪುನ ಇಪ್ಪಡ್ ತಂದು ಆರ್ ಕೇಂಜೆರ್.
ಇದು ಆತ್ಮೀಯತೆಯ ಮಾತು. ಒಂದು ಹೇಳಿದರೆ ಅವ್ರು ಆಡೋದು ಬೇಡ ಅಂತ ಹೇಳಿದರು ಅಂತ ಹೇಳಿದರೆ ಅದಕ್ಕೊಂದು ಕಾರಣ ಇದೆ, ಅವರ ಆರೋಗ್ಯ. ಹಾಗೆ ಅಂತ ಹೇಳ್ಬಿಟ್ಟು ಅವರು ಸಂಘಟನಾತ್ಮಕವಾಗಿ ಅವ್ರು ಯಾವುದನ್ನು ಬಿಡೋದಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಅವರ ಸಹೋದರ ಇದ್ದಾರೆ ಧರಣೇಂದ್ರ ಅವರು. ಸರ್, ನೀವು ಅವರದ್ದೇ ತಂಡದಲ್ಲಿ ಇದ್ದವರು ಅಲ್ವಾ? ಅವ್ರು ನಿಮ್ಮ ತಂಡವೇ ನಿನ್ನೆ ಗೆದ್ದಿದೆ. ಗೆದ್ದ ನಂತರ ಈ ಘಟನೆ ಆಗಿದೆ. ಏನಾಯಿತು ಘಟನೆ?
ಅಂದರೆ ನನ್ನ ಅಣ್ಣನ ಹದಿಮೂರನೇ ವರ್ಷದ ಒಂದು ದಿನದ ಇದರಲ್ಲಿ ಒಂದು ಕ್ರೀಡಾಕೂಟ ಮಾಡುವ ಫ್ರೆಂಡ್ಸ್ ಕ್ಲಬ್ಬುನ ಎಲ್ಲ ಸದಸ್ಯರು ನಾವೆಲ್ಲ ಒಟ್ಟಿಗೆ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಇದ್ದವರನ್ನೆಲ್ಲ ಒಂದು ಮ್ಯಾಚ್ ಮಾಡುವ ಅಂತ ಹೇಳಿ, ಒಂದು ಸೌಹಾರ್ದ ಕೂಟ ಮಾಡುವ ಅಂತ ಹೇಳಿ ಅವನೇ ಎಲ್ಲ ಡಿಸೈಡ್ ಮಾಡಿ ಹೀಗೆ ಹೀಗೆ ಮಾಡುವ ಅಂತ ಹೇಳಿದ. ಅದಕ್ಕೆ ನಾವೆಲ್ಲ ಒಪ್ಪಿದೆವು, ಒಳ್ಳೆಯದಾಯಿತು, ಅದೊಂದು ಹಾಗೆ ಮಾಡಬೇಕು, ನಮ್ಮ ಒಂದು ಆ ಸಂಪರ್ಕ ಸಂಬಂಧ ಉಳಿಬೇಕು, ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾವು ಫುಲ್ಲು ಸಪೋರ್ಟ್ ಮಾಡಿದ್ದೇವೆ. ಅವನು ಅವನೇ ಟೀಮ್ ಎಲ್ಲ ಮಾಡಿದ. ಟೀಮ್ ಮಾಡಿ ಅದರಲ್ಲಿ ನನ್ನ ನನ್ನನ್ನು ಒಂದು ಟೀಮಿನ ಲೀಡರ್ ಮಾಡಿದ, ಕ್ಯಾಪ್ಟನ್. ಮತ್ತು ಆರು ಮಂದಿಯನ್ನು ಸೀನಿಯರ್ ಫ್ರೆಂಡ್ಸ್ಗಳನ್ನು ಅವರನ್ನು ಸಹ ಟೀಮ್ ಲೀಡರ್ ಮಾಡಿದ. ಅವನನ್ನು ನನ್ನ ಟೀಮ್ಗೆ ಸೇರಿಸಿದ. ನನ್ನ ಟೀಮಿಗೆ ಸೇರಿಸಿ ಆಡಲಿಕ್ಕೆ ಬಂದಿದ್ದಾನೆ. ಆದರೆ ಅವನಿಗೆ ಹೆಚ್ಚು ನಾನು ಸಹ ಹೇಳಿದ್ದೆ, ನೀನು ಓಡಲಿಕ್ಕೆಲ್ಲ ಹೋಗಬೇಡ ಅಂತೇಳಿ. ಆದರೆ ಸಹ ಅವನು ಹೆಚ್ಚು ಓಡಲಿಲ್ಲ. ಆದರೆ ನಮ್ಮೊಟ್ಟಿಗೆ ಆಡಬೇಕು ಅನ್ನುವಂಥ ಅವನು ನಿರ್ಧಾರ ಮಾಡಿ ಆಗಿತ್ತು. ಹೀಗೆ ಆಗ್ತದೆ ಅಂತ ಎಣಿಸಿರಲಿಲ್ಲ. ಮಧ್ಯಾಹ್ನ ಎಲ್ಲ ನಾವು ಒಟ್ಟಿಗೆ ಒಂದು ಒಂದು ಊಟದ ಏರ್ಪಾಡು ಸಹ ಎಲ್ಲ ವ್ಯವಸ್ಥೆ ಮಾಡಿದ್ದ. ವೆಜ್ಜಿನವರಿಗೆ ವೆಜ್, ನಾನ್ ವೆಜ್ಜಿನವರಿಗೆ ನಾನ್ ವೆಜ್ ಎಲ್ಲ ವ್ಯವಸ್ಥೆ. ಅದು ಸಹ ಜೈನರ ಅಡಿಗೆ ಬೇರೆ ಒಂದು ಕಡೆಯಲ್ಲಿ ಮಾಡಿದ್ದ, ಇದು ಅಡಿಗೆ ಬೇರೆ ಮಾಡಿದ. ಹಾಗೆ ಅವನು ಅವನ ಶೈಲಿ ಹಾಗೆ, ಅಂದರೆ ಒಟ್ಟಿಗೆ ಊಟ ಮಾಡಬೇಕಾದ್ರೂ ತರಕಾರಿಯವರಿಗೆ ಅವನು ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿ ತರಕಾರಿ ವ್ಯವಸ್ಥೆ ಸಹ ಎಲ್ಲ ಮಾಡಿ ಇದು ಮಾಡಿದ. ಅವನಿಗೆ ಒಂದು ಯಾವುದೇ ಕಾರ್ಯಕ್ರಮ ಮಾಡಲಿ, ಅದರಲ್ಲಿ ಒಂದು ಚೂರು ವ್ಯತ್ಯಾಸ ಆಗಬಾರ್ದು. ಯಾವ ರೀತಿಯ ಕಾರ್ಯಕ್ರಮ ಅದು ಹೋಗಬೇಕು, ಸ್ವಾಗತದಿಂದ ಧನ್ಯವಾದವರೆಗೆ ಅದು ಅಚ್ಚುಕಟ್ಟಾಗಿ ಅವನು ಮಾಡಬೇಕು. ಹಾಗೆ ಒಂದು ಹಿಡಿದ ಕೆಲಸ. ಈಗ ಅವನು ಇಲ್ಲಿ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇರುವಾಗ ಎಷ್ಟು ಕಡೆಗೆ ಎಷ್ಟು ಟ್ಯಾಂಕ್ ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದಾನೆ, ಎಷ್ಟು ಕಡೆಗೆ ಅವನ ಒಂದು ಡಿಮಾಂಡ್ ಇತ್ತು, ಆ ಡಿಮಾಂಡ್ ಪ್ರಕಾರನೇ ಎಷ್ಟು ಕಡೆಗೆ ಪೈಪ್ಲೈನ್ ಹೋಗಬೇಕು ಎಲ್ಲ ಅವನೇ ನನಗೆ ಇದು ಮಾಡಿ ಅಲ್ಲಿಗೆ ಎಲ್ಲ ಕಡೆಗೂ ನಾವು ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದೇವೆ, ನೀರು ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಇಲ್ಲಿ ಒಂದು ರೋಡ್ ಇತ್ತು, ಇಡೀ ಇದರ ನೀರು ಹೋಗಿ ಅಲ್ಲಿ ಆ ತೋಡಿನಲ್ಲಿ ಹೋಗುದು. ಈ ತೋಡಿನಲ್ಲಿ ಒಂದು ಕಾಂಕ್ರೀಟ್ ರೋಡ್ ಮಾಡುವ, ಎಲ್ಲ ಜನರಿಗೆ ಇದು ಭಾರಿ ಹತ್ತಿರದ ಒಂದು ರೋಡ್ ಆಗ್ತದೆ ಅಂತ ಹೇಳಿ ಅದಕ್ಕೆ ಒಂದು ಬಂಗೇರ ಹತ್ರ ಸಹ ಹೇಳಿ ನಾನು ಇಪ್ಪತ್ತೈದು ಸಾವಿರ ಇಟ್ಟು ಅದನ್ನು ಕಾಂಕ್ರೀಟ್ ರೋಡಾಗಿ ಮಾಡಿದೆವು. ಅದರಲ್ಲಿ ಇಲ್ಲೇ ಇದ್ದರೆ ಜನರಿಗೆ ಹತ್ತಲಿಕ್ಕೆ ಆಗ್ತಿರಲಿಲ್ಲ ಅಂತ ಒಂದು ಅವನಿಗೆ ಟೆಕ್ನಿಕಲಾಗಿ ಹಾಗೆ ಸೈಂಟಿಫಿಕ್ ಆಗಿ ಅವನಿಗೆ ಯೋಚನೆಗಳು ತುಂಬ ಇತ್ತು. ಬೇರೆ ಬೇರೆ ರೀತಿಯಲ್ಲಿ ಎಲ್ಲವನ್ನು ಯೋಚಿಸ್ತಾನೆ ಅವನು. ಒಂದು ಪರಿಸರವನ್ನು ಹೇಗೆ ಇದು ಮಾಡಬೇಕು, ಒಂದು ಪ್ರಾಣಿಗಳಿಗೆ ಕೂಡ ನಾವು ಹೇಗೆ ಬದುಕ್ತೇವೋ ಹಾಗೆ ಪ್ರಾಣಿಗಳು ಕೂಡ ಕೂಡ ಬದುಕಬೇಕು ಅನ್ನುವಂಥ ಅವನ ಒಂದು ಮನಸ್ಸಿನ ನೋವು ಇತ್ತು. ಅವರಿಗೆ ತಿನ್ನುವಂಥ ಒಂದು ಫುಡ್ಡಿಗೆ ನಾವು ತೊಂದರೆ ಕೊಡ್ತೇವೆ ಅಂತ ನೋವಿತ್ತು. ಇಲ್ಲಿ ಈ ರೋಡು ನೀವು ಬರುವಾಗ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ಗಿಡ ನಡೆಸಿದ್ದಾನೆ, ಹಣ್ಣಿನ ಗಿಡ ಎಲ್ಲ ಸಹ ಹಣ್ಣಿನ ಗಿಡ. ಅದು ಹೋದ ವರ್ಷ ಸಹ ನಡೆಸಿದ್ದಾನೆ, ಈ ವರ್ಷ ದೊಡ್ಡ ದೊಡ್ಡದಾಗಿದೆ ಈಗ. ಇದೆಲ್ಲ ಅವನ ಒಂದು ಚಿಂತನೆ. ಹಾಗೆ ನೀರಿಂಗಿಸುವ ಇದರ ಇದರಲ್ಲಿ ಕೂಡ ಹಾಗೆ ಹಾಗೆ ಮನೆ ಕಟ್ಟುವ, ಮೊನ್ನೆ ಆ ಪಟ್ಟಾಡಿಯ ಅಲ್ಲಿ ಪಟ್ಟಾಡಿ ಅನ್ನುವಂಥ ಒಂದು ಎಸ್ ಸಿಗಳು ಅಲ್ಲಿ ಇದ್ದಾರೆ, ಪರಿಶಿಷ್ಟ ಜಾತಿಯವರು. ಅವರಿಗೆ ಒಂದು ಮನೆ ಕಟ್ಟಿಕೊಡುವ, ನಾವು ಒಂದು ಹತ್ತು ಮನೆ ಕಟ್ಟುವ ಅಂತ ಹೇಳಿ ನಮ್ಮ ಫ್ರೆಂಡ್ಸ್ ಕ್ಲಬ್ಬಲ್ಲಿ ಡಿಸೈಡ್ ಮಾಡಿದ. ಹೇಗಾದರೂ ನಾವು ಒಂದು ಹಣ ಕಲೆಕ್ಷನ್ ಮಾಡಿ ಅವರಿಗೆ ಮನೆ ಕಟ್ಟಿಕೊಡಬೇಕು, ಇಲ್ಲದೇ ಇದ್ದರೆ ನಮ್ಮ ಗ್ರಾಮಕ್ಕೆ ಅದು ಅಲ್ಲಿ ದ್ವಾರದಲ್ಲೇ ಒಂದು ಇದಾಗ್ತದೆ, ಅದನ್ನು ಮಾಡುವ ಅಂತ. ಅದಕ್ಕೆ ಆಯಿತು ಹೇಳಿ, ನಾನು ಸಿಮೆಂಟು ಶೀಟೆಲ್ಲ ನಾವು ಕೊಡ್ತೇವೆ ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂತ ಎಲ್ಲ ಇದು ಆಗಿದೆ. ಇದು ಆಗಿ ಮೂರು ದಿನ ಮೂರು ದಿನ ನಾಲ್ಕು ದಿನ ಆಯಿತು ಅವನು ಹೇಳಿ. ನಾವು ಎಲ್ಲ ಕಳ್ಕೊಂಡಿದ್ದೇವೆ. ನಮ್ಮ ನೋವು ನನಗೆ ಒಂದು ಬೆನ್ನೆಲುಬು ಆಗಿದ್ದ, ನಮ್ಮ ಕುಟುಂಬಕ್ಕೆ ಅವನು ಬೆನ್ನೆಲುಬು. ಇಡೀ ಪಾಲ್ಯಾಲ ಕುಟುಂಬ ಅಂದರೆ ಅದೊಂದು ದೊಡ್ಡ ಮನೆತನ. ಆ ಮನೆತನದ ಎಲ್ಲ ವ್ಯವಹಾರ ಕೂಡ, ವ್ಯವಹಾರ ಅಂದರೆ ಅಲ್ಲಿ ಲೆಕ್ಕ ಅದು ಇದು ಎಲ್ಲ ಅವನೇ ಮಾಡ್ತಾಯಿದ್ದ. ಅದರಲ್ಲಿ ಕೂಡ ಶಾಲೆಗಳಲ್ಲಿ ಏನು ಕಾರ್ಯಕ್ರಮ ಇದ್ದು ಅದನ್ನು ಭಾರಿ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದ. ದೇವಸ್ಥಾನದ್ದು ಈಗ ಮಾರೂರು ಹೊಸಂಗಡಿ ದೇವಸ್ಥಾನದ್ದು ಮತ್ತು ಸೂರ್ಯನಾರಾಯಣ ದೇವಸ್ಥಾನದ ಎಲ್ಲ ಇದರಲ್ಲಿ ಅವನು ತನ್ನನ್ನು ತಾನು ತೊಡಗಿಸಿಕೊಳ್ತಾ ಇದ್ದ. ಹಾಗೆ ಜನರ ಏನು ಕಾಲೋನಿ ಸ್ವಚ್ಛತೆ ಅನ್ನುವಂಥ ಒಂದು ಕಾರ್ಯಕ್ರಮ ಇವರಿಗೆಲ್ಲ ಗೊತ್ತಿತ್ತು, ಕಾಲೋನಿ ಸ್ವಚ್ಛತೆ. ಅದರಲ್ಲಿ ಅವರನ್ನು ತೊಡಗಿಸಿಕೊಂಡು ಎಲ್ಲ ಅವರ ವೈಯಕ್ತಿಕ ಸ್ವಚ್ಛತೆ, ಪರಿಸರ ಸ್ವಚ್ಛತೆ, ಮನೆಯ ಸ್ವಚ್ಛತೆ ಇದನ್ನೆಲ್ಲ ಅವನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಸಹ ಕಾರ್ಯಕ್ರಮಗಳನ್ನು ರೂಪಿಸಿದ್ದ. ಅದಕ್ಕೆ ಬೇಕಾದ ಕೆಲವು ವಾ ಇದನ್ನು ಅವನೇ ಅವನೇ ರೆಡಿ ಮಾಡ್ತಾಯಿದ್ದ, ಫಲಕಗಳನ್ನು ರೆಡಿ ಮಾಡ್ತಾಯಿದ್ದ. ಹೀಗೆಲ್ಲ ಅವನು ಮಾಡಿ ಒಳ್ಳೆಯ ಇದು ಮಾಡ್ತಾಯಿದ್ದ. ಅಂತೂ
ಅವ್ರಿಗೇನಾದ್ರು ಆರೋಗ್ಯದಲ್ಲಿ ತೊಂದರೆ ಇತ್ತಾ?
ಆರೋಗ್ಯದಲ್ಲಿ ಮೊನ್ನೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆಳ್ವಾಸ್ನ ಡಾಕ್ಟ್ರು ಹೇಳಿದರು, ವಿನಯ್ ಆಳ್ವ ಅವರು, ಸ್ವಲ್ಪ ಜಾಗ್ರತೆ ಮಾಡಿ, ಅವರಿಗೆ ಹಾರ್ಟಿದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ನೀವು ತುಂಬ ಜಾಗ್ರತೆ ಮಾಡಬೇಕು, ಹೊಗೆ ಅಥವಾ ಧೂಳಿಗೆ ಹೋಗಿ ಹೋಗಲಿಕ್ಕೆ ಬಿಡಬೇಡಿ. ನನ್ನ ಹತ್ರವೇ ಕರೆದು ಹೇಳಿದ್ದಾರೆ, ಅವರಿಗೆ ತುಂಬ ಇದುಂಟು, ಅದು ಎಲ್ಲ ಕ್ಯೂರ್ ಆಗುವವರೆಗೆ ಅವರನ್ನು ಭಾರಿ ಇದರಲ್ಲಿ ರಿಸ್ಕಲ್ಲಿ ನಾವು ನೋಡಬೇಕಾಗಿದೆ. ಸೋಷಲ್ ವರ್ಕ್ ಮಾಡ್ತಾ ಅವನನ್ನು ಯಾರು ಹೇಳೋದು, ಅವನಿಗೆ ಅವನದು ಚಿಂತೆ ಇಲ್ಲ. ಬೇರೆಯವರನ್ನು ಸಾವಿರ ಮಂದಿಯನ್ನು ಅವನು ಹಾಸ್ಪಿಟಲ್ಗೆ ಕರ್ಕೊಂಡು ಅವು ಇಡೀ ಪೂರಲ್ಲೇ ತೊಂಬರ್ಪೇರು ಅಂತ ವಿವೇಕ ಆಳ್ವ ಹೇಳಿ ವಿನಯ್ ಆಳ್ವ ಹೇಳಿದರು. ಅವ ತುಂಬ ಜನವನ್ನು ಅಲ್ಲಿ ಸೇರಿಸ್ತಾನೆ, ಹಾಗೆ ಎನಪಾಯಕ್ಕೆ ಸೇರಿಸ್ತಾನೆ, ಏಜೆಗೆ ಸೇರಿಸ್ತಾನೆ. ಅವನದು ಅದೊಂದು ಅವನ ವೈಯಕ್ತಿಕ ಒಂದು ಇದು ಸೋಷಲ್ ವರ್ಕ್.
ಹಾಗೆ ಅವನು ತುಂಬ ಜನರೊಟ್ಟಿಗೆ ಬೆರೆತು ಕೆಲಸ ಮಾಡುವವನು.
ನಿನ್ನೆ ರಾತ್ರಿಗೂ ಕೂಡ ಒಂದಷ್ಟು ಅರೇಂಜ್ಮೆಂಟ್ ಮಾಡಿದರು, ಒಂದಷ್ಟು ಫ್ರೆಂಡ್ಸ್ ಸೇರಬೇಕು ಅಂತ. ಫ್ರೆಂಡ್ಸ್ ಕ್ಲಬ್ಬಿನಲ್ಲಿ ಅದರ ಏಳಿಗೆಗೆ ಹೇಗೆ ಶ್ರಮಿಸಿದರು?
ಫ್ರೆಂಡ್ಸ್ ಕ್ಲಬ್ ಅಂತ ಅದು ಅಷ್ಟು ಆಗಬೇಕಾದ್ರೆ ಅವನ ಶ್ರಮವೇ ಅದರಲ್ಲಿ ತುಂಬ ಇದೆ. ನಾವು ಅವನು ಒಂದೊಂದು ಐಡಿಯಾ ಕೊಡ್ತಾನೆ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ. ದುಡ್ಡಿನ ವಿಚಾರದಲ್ಲಿರ್ಬೋದು ಅಥವಾ ಬೇರೆ ರಾಜಕೀಯ ಲೆವೆಲಲ್ಲಿರ್ಬೋದು ಅಥವಾ ಪಂಚಾಯತ್ ಲೆವೆಲಲ್ಲಿ ಕೂಡ ನಾವು ಅದಕ್ಕೆ ಸಪೋರ್ಟ್ ಮಾಡಿ ಅದನ್ನು ಅದು ಜನರಿಗಾಗಿ ಅವನು ಮಾಡ್ತಾಯಿದ್ದ. ಅವನು ಯಾವುದೇ ಒಂದು ವೈಯಕ್ತಿಕ ಲಾಭಕ್ಕಾಗಿ ಅವನು ಮಾಡಲೇ ಇಲ್ಲ. ವೈಯಕ್ತಿಕ ಅವನು ಮಾಡೋದಾದರೆ ಅವನ ಮನೆಯನ್ನು ನೋಡ್ಬೋದು ನಿಮಗೆ. ನಮಗೆ ಬೇಕಾದಷ್ಟು ಇದೆ, ಏಳೆಂಟು ಸಾವಿರ ಕಾಂಗಿನ ಗಿಡ ಇದೆ, ಎಲ್ಲ ಇದೆ, ಎಲ್ಲ ನಾವು ಸಮಾಜಕ್ಕೆ ಕೊಟ್ಟ ಹಾಗೆ ಆಗಿದೆ. ಹಾಗೆ ಇಲ್ಲಿ ಈಗ ಈಗ ಗಿಡ ಎಲ್ಲ ನೆಟ್ಟಿದ್ದದು ಹೊಸದಾಗಿ. ಹಾಗೆ ಏನು ಅವನು ವೈಯಕ್ತಿಕವಾಗಿ ಅವನು ಮಾಡಿದ್ದು ನನಗೆ ಕಂಡು ಬರ್ತಾ ಇಲ್ಲ.
ಸರ್, ನಿಮ್ಮ ಅಣ್ಣನ ನೆನಪು ಅಂತ ಹೇಳಿದ್ರಿ. ಹಿಂದೆ ಅಣ್ಣನಿಗೂ ಹೃದಯಾಘಾತ ಆಗಿತ್ತಾ, ಅಂಥದ್ದೇನಾದ್ರೂ ಆಗಿತ್ತಾ?
ಹೌದು ಹೌದು, ನಮ್ಮ ಅಣ್ಣ ಕೂಡ, ನಾವೆಲ್ಲ ಹೆರಿಡಿಟಿ ಇದರಲ್ಲಿ ಇದ್ದೇವೆ.
ಹೌದದು.
ನನ್ನ ತಂದೆ ಕೂಡ ಡಿಸೆಂಬರ್ ತಿಂಗಳಲ್ಲಿ, ಮತ್ತೊಬ್ಬ ಅಣ್ಣ ಡಿಸೆಂಬರ್ ತಿಂಗಳಲ್ಲಿ, ಮತ್ತೊಬ್ಬ ಜನವರಿ, ಈಗ ಇವನು ಸಹ ಕೂಡ ಜನವರಿಯಲ್ಲಿ. ಹೀಗೆ ಹೆರಿಡಿಟಿಯ ಒಂದು ಇದು ಇದ್ದೇವೆ ನಾವು. ಡಾಕ್ಟ್ರು ಹೇಳ್ತಾ ಇದ್ದಾರೆ ತುಂಬ ಜಾಗ್ರತೆ ಮಾಡಿ ಜಾಗ್ರತೆ ಮಾಡಿ ಅಂತ ಹೇಳಿ. ನಮ್ಮಿಂದ ಸ್ವಲ್ಪ
ಎಷ್ಟು ವರ್ಷಗಳಾಯ್ತು ಅವರೆಲ್ಲ?
ಅವರು ಒಬ್ಬ ಹದಿಮೂರು, ಮತ್ತೊಬ್ಬರು ಅದರ ನಂತರ, ಹಾಗೆ ಈಗ ಇವು ಆಯಿತು.
ಶಾಕ್ ಮೇಲೆ ಶಾಕ್.
ಹೌದು, ಶಾಕ್ ಮೇಲೆ ಶಾಕ್. ಮೊನ್ನೆ ತಾಯಿದ್ದಾಯ್ತು ಅಂದರೆ ಒಂದು ವರ್ಷಕ್ಕೆ ಮುಂಚೆ.
ಇದು ಮನೆಯವರ ಮಾತು ಮತ್ತು ಅವರ ಸ್ನೇಹಿತರ ಮಾತು. ಬಹಳಷ್ಟು ಮನಮಿಡಿಯುವಂತಹ ದೃಶ್ಯ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಅವರು ಸಮಾಜಕ್ಕೋಸ್ಕರವೇ ಬದುಕಿದವರು. ನಲವತ್ತು ವರ್ಷಗಳ ನಂತರ ಅಥವಾ ನಲವತ್ತು ವರ್ಷ ದಾಟಿದವರನ್ನೇ ಒಟ್ಟುಗೂಡಿಸ್ಬೇಕು, ಎಲ್ಲರೂ ಮತ್ತೊಮ್ಮೆ ಕ್ರಿಕೆಟ್ ಆಡಬೇಕು, ಮತ್ತೊಮ್ಮೆ ಆ ಬಾಲ್ಯದ ನೆನಪುಗಳನ್ನು ಮಾಡಬೇಕು. ನಾವು ತಂದಂತಹ ಐನೂರಕ್ಕೂ ಅಧಿಕ ಟ್ರೋಫಿಗಳಿರ್ಬೋದು, ಸಾವಿರಕ್ಕೂ ಅಧಿಕ ಟ್ರೋಫಿಗಳಿರಬೇಕು, ಅದನ್ನೊಮ್ಮೆ ನೆನಪು ಮಾಡಬೇಕು. ನಾವೆಲ್ಲ ಒಟ್ಟು ಸೇರಿ ಆಡ್ತಾ ಇದ್ವಿ, ನಾವು ಟ್ರೋಫಿ ಗೆದ್ದಿದ್ವಿ, ನಾವೊಬ್ಬ ಅತ್ಯುತ್ತಮ ಕ್ರಿಕೆಟರ್ ಆಗಿದ್ವಿ ಅನ್ನುವಂಥದ್ದನ್ನು ನೆನಪು ಮಾಡಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಎಲ್ಲರನ್ನೂ ಕೂಡ ಸೇರಿಸಿದರು. ಸೇರಿಸಿದ್ದು ಮಾತ್ರ ಅಲ್ಲ, ಆಟ ಆಡಿಸಿದರು, ಮಧ್ಯಾಹ್ನಕ್ಕೆ ಭೂರಿ ಭೋಜನದ ವ್ಯವಸ್ಥೆಯನ್ನು ಮಾಡಿದರು, ಸಂಜೆ ತನಕ ಹಗ್ಗ ಜಗ್ಗಾಟ, ಕ್ರಿಕೆಟ್ ಎಲ್ಲವೂ ಕೂಡ ಆಗಿತ್ತು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂದರೆ ಬಹುಮಾನ ವಿತರಣೆಗೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಎನ್ನುವಾಗ ಅವರು ತನ್ನ ಆಟವನ್ನು ಮುಗಿಸಿದರು. ಇದು ಶಾಕಿಂಗ್ ಜೊತೆಗೆ ಅವರು ಸಮಾಜಕ್ಕಾಗಿಯೇ ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿರೋದಕ್ಕೆ ಸಾಕ್ಷಿಯ ರೂಪದಲ್ಲಿದೆ. ಹರಿಪ್ರಸಾದ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅವರ ಈ ಕೈಂಕರ್ಯಗಳು ಇನ್ನು ಉಳಿದವರಿಗೆ ಪ್ರೇರಣೆಯಾಗಲಿ, ಅವರ ಹೆಸರಿನಲ್ಲಿ ಎಲ್ಲರೂ ಕೂಡ ಇಂತಹ ಕೈಂಕರ್ಯಗಳನ್ನು ಮಾಡಲಿ ಅನ್ನುವಂಥ ಆಶಯದೊಂದಿಗೆ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ತರುಣ್ ಮತ್ತು ಜಾರಪರ ಜೊತೆಗೆ damodardondole, Suddi News, Hosangadi.